ಏನು ಈ ದಿನ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗೂ ನಮ್ಮ ಕನ್ನಡಿಗರಿಗೆ ತುಂಬ ಹರ್ಷವಾದ ದಿನ, ಹಬ್ಬದ ವಾತಾವರಣ ಇವತ್ತು. ಇವತ್ತು ಏನು ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಧುಗೌಡರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಪುಟ್ಟಸ್ವಾಮಿ ಅವರು, ಇಲ್ಲೆಲ್ಲ ಸದಸ್ಯರುಗಳು ಬಂದು ಕೆಂಪೇಗೌಡರು ಸ್ಟ್ಯಾಚ್ಯೂಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಿಜವಾಗೂ ಖುಷಿ ಆಗುತ್ತೆ. ಕೆಂಪೇಗೌಡರನ್ನ ನಾವು ಯಾವತ್ತೂ ಮರೆಯೋದಕ್ಕಾಗಲ್ಲ. ಬೆಂಗಳೂರು ನಿರ್ಮಾತ ಕೆಂಪೇಗೌಡರು. ನಾವು ಈಗಿನ ಪೀಳಿಗೆಯವರು, ಇನ್ನು ಈಗ ಹೊಸ್ದಾಗಿ ಬರ್ತಾ ಪೀಳಿಗೆಯವ್ರಿಗೆ ನಾವು ಕೆಂಪೇಗೌಡರ ಬಗ್ಗೆ ತಿಳಿಸ್ಕೊಡ್ಬೇಕು, ಅವ್ರ ವ್ಯಕ್ತಿತ್ವ ಬಗ್ಗೆ, ಏನು ಅವ್ರು ಮಾಡಿದ ಸಾಧನೆಗಳನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತೇನು ಹಬ್ಬ ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ಶುಭ ಆಗಲಿ ಅಂತೇಳಿ ನನ್ನ ಮಾತು. ನನ್ನ ಹೆಸರು ಮಹಾದೇವ್ ಅಂದ್ಬಿಟ್ಟು, ಈ ವಾರ್ಡ್ BBMP ಸದಸ್ಯ ನಾನು.
ನಾಡಿನ ಎಲ್ಲ ಕನ್ನಡ ಜನತೆಗೆ ಮತ್ತು ಬೆಂಗಳೂರಿನ ಜನರಿಗೆ ಕೆಂಪೇಗೌಡ ಜಯಂತಿಯ 515ನೇ ಜನ್ಮದಿನ ಆಚರಣೆಯನ್ನು ಆಚರಿಸ್ತಾ ಇದ್ವಿ. ಸೊ ಪ್ರತಿ ವರ್ಷ ನಾವು ಇಲ್ಲೇ ಆಚರಿಸ್ತಾ ಇದ್ವಿ. ಇದು 4ನೇ ವರ್ಷ ನಾವು ಆಚರಿಸ್ತಾ ಇರೋದು. ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆ ನಮ್ಮ ಮಹಾದೇವಣ್ಣವರು ಮತ್ತು ನಮ್ಮ MLA ಸಾಹೇಬರು ಹಾಗೆ ಪುಟ್ಟಸ್ವಾಮಿಗೌಡರು ಸಪೋರ್ಟ್ ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ
ಹೀಗೆ ಮುಂದುವರ್ಸ್ಕೊಂಡು.
ಹೀಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ವಾರ್ಡಿನ, BBMP ವಾರ್ಡಿನ 43ನೇ ವಾರ್ಡಿನ ಸದಸ್ಯರಾದಂಥ ಮಾದೇವಣ್ಣವರು ಹಾಗೂ ಇದೇ ವಾರ್ಡಿನ ಕಾಂಟ್ಯಾಕ್ಟ್ ಆದಂಥ ಪುಟ್ಟಸ್ವಾಮಿಗೌಡರವರು, ಸೊ ಇನ್ನು ಹಲವಾರು ಗಣ್ಯರು ಬರಬೇಕಾಗಿತ್ತು, ಸೊ ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ.
ಬೆಂಗಳೂರು ಜನತೆಗೆ ಹಾಗೂ ಈ ನಾಡಿನ ಜನತೆಗೆ, ಕರ್ನಾಟಕದ ರಾಜ್ಯದ ಎಲ್ಲ ಜನತೆಗೂ ಕೆಂಪೇಗೌಡ ಜಯಂತಿಯ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೂ ಈ ನಮ್ಮ ಸಂಘದ ವತಿಯಿಂದ ಇದು 4ನೇ ವರ್ಷದ ಏನು ಈ ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಸಂಘಕ್ಕೆ ಎಲ್ಲರೂ ಕೂಡ ನಮ್ಮ ಪದಾಧಿಕಾರಿಗಳು ಸಪೋರ್ಟನ್ನು ತಗೊಂಡು ಈ ಜಯಂತ್ಯೋತ್ಸವವನ್ನು 4ನೇ ವರ್ಷದಿಂದ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ವರ್ಷದಲ್ಲಿ ನಾವು ಇನ್ನೂ ಜೋರಾಗಿ ಅದ್ಧೂರಿಯಾಗಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸಬೇಕು ಅಂದ್ಕೊಂಡಿದ್ದೀವಿ. ಹಾಗೂ ಈ ಬೆಂಗಳೂರಿನಲ್ಲಿ ಇರುವಂಥ ಎಲ್ಲರೂ ಕೂಡ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದು ನಮ್ಮ ಎಲ್ಲರ ಅಜೆಂಡಾ ಆಗಿರ್ತದೆ ಹಾಗೂ ನಮ್ಮ ಈ ಸಂಘದ ಅಜೆಂಡಾ ಆಗಿರ್ತದೆ. ಹಾಗೂ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಮಾದೇವಣ್ಣವರು, ಪುಟ್ಟಸ್ವಾಮಣ್ಣವರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳಿಗೂ ನನ್ನ ವೈಯಕ್ತಿಕವಾಗಿ ಒಂದು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.